ನಮಸ್ತೆ, ನಾನು ನಿಮ್ಮ Dr. Chaya, Serenity Wellness Institute ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಅತ್ಯಂತ ಗುಣಕಾರಿಯಾದಂತಹ ಔಷಧೀಯ ಸಸ್ಯ ಯಾವುದು ಅಂದ್ರೆ ಏರಂಡ ಅಥವಾ ಹರಳೆ ಗಿಡ ಅಂತ ನಮಗೆಲ್ಲ ಗೊತ್ತಿದ್ದೇ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು. ಇದು ಹರಳೆಣ್ಣೆ ಬರೀ ಹೊಟ್ಟೆ ಸ್ವಚ್ಛ ಮಾಡ್ಲಿಕ್ಕೆ ಮಾತ್ರ ಉಪಯೋಗ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಖಂಡಿತ ಅಲ್ಲ, ಇದು ಸಂಪೂರ್ಣವಾಗಿ ನಮ್ಮ ಕೋಷ್ಟವನ್ನ ಶುದ್ಧಿ ಮಾಡುತ್ತೆ. ಕೋಷ್ಟ ಅಂದ್ರೆ ಓವರ್ ಆಲ್ ನಮ್ಮ ಇಂಟೆಸ್ಟೈನ್ಸ್ ಏನಿರುತ್ತೆ ಅದನ್ನ ಕ್ಲೆನ್ಸ್ ಮಾಡುವಂತಹ ಕಾರ್ಯ ಮಾಡುವಂಥದ್ದು. ನೀವು ಇದನ್ನ ಕೋಷ್ಟ ಶುದ್ಧಿನ ಹೇಗೆ ಮಾಡ್ಕೋಬಹುದು ಅಂತಂದ್ರೆ, ನೀವು ಯಾವುದೇ ಕಾಯಿಲೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಆರೋಗ್ಯವಂತರಾಗಿದ್ರು ಕೂಡ ವರ್ಷದಲ್ಲಿ ಒಮ್ಮೆ ಇಲ್ಲ ಎರಡು ಬಾರಿ ಈ ರೀತಿಯಾದಂತಹ ಕ್ಲೆನ್ಸಿಂಗ್ ಅಥವಾ ಶುದ್ಧೀಕರಣ ಚಿಕಿತ್ಸೆಯನ್ನ ನೀವು ಮಾಡ್ಕೋಬಹುದು. ನೀವು ಈ ಈ ಚಿಕಿತ್ಸೆ ಅಥವಾ ಶುದ್ಧೀಕರಣ ಕ್ಲೆನ್ಸಿಂಗ್ ಮಾಡುವ ಮೊದಲು ಹಿಂದಿನ ದಿನ ಏನಿರುತ್ತಲ್ಲ, ರಾತ್ರಿ ಏಳು ಗಂಟೆ ಹೊತ್ತಿಗೆ ನೀವೆಲ್ಲ ನಿಮ್ಮ ಡಿನ್ನರ್ ಮುಗಿಸಿರ್ಬೇಕಾಗಿರುತ್ತೆ. ಮತ್ತೆ ಬಹಳ ಲೈಟ್ ಆದಂತಹ ಆಹಾರ, ಕಿಚಡಿ ಏನಿರುತ್ತಲ್ಲ ಆ ತರದ ಒಂದು ಆಹಾರ ಸೇವನೆ ಮಾಡಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ಸರಿ ಸುಮಾರು ಬೆಳಗಿನ ಜಾವ ನಾಲ್ಕರಿಂದ ಐದೂವರೆ ಸಮಯದಲ್ಲಿ ನೀವು twenty to thirty M L ಅಷ್ಟು ಹರಳೆಣ್ಣೆಯನ್ನ ಸೇವನೆ ಮಾಡುವಂಥದ್ದು. ಹಾಗೆ ಸೇವನೆ ಮಾಡಿ ಒಂದು ಎರಡರಿಂದ ಮೂರು ಗಂಟೆ ನಂತರ ನಿಮಗೆ ಒಂದು ಫೋರ್ ಟು ಫೈವ್ ಟೈಮ್ಸ್ ತನಕ ಮೋಷನ್ಸ್ ಆಗುತ್ತೆ. ತದನಂತರ ಮೋಷನ್ಸ್ ತಾನಾಗ್ ತಾನೇ ಸ್ಟಾಪ್ ಆಗುವಂಥದ್ದು. ಹೀಗೆ ಮಾಡಿದ್ರೆ ನಿಮಗೆ ಓವರ್ ಆಲ್ ನಿಮಗೆ ಇಂಟೆಸ್ಟೈನ್ಸ್ ಇದೊಂದು ರೀತಿಯಾಗಿ ಮೃದು ವಿರೇಚನ ಅಂತಾನೆ ಹೇಳ್ಬೋದು, ಕ್ಲೆನ್ಸಿಂಗ್ ಆಗುವಂಥದ್ದು. ಇದು ನಾ ಹೇಳ್ದಾಗೆ ಆಲ್ಮೋಸ್ಟ್ ಒನ್ಸ್ ಆರ್ ಟ್ವೈಸ್ ನೀವು ವರ್ಷದಲ್ಲಿ ಮಾಡುವಂಥದ್ದು. ಇನ್ನು ಡೋಸೇಜ್ ಹೇಗೆ ನಾವು ಡಿಸೈಡ್ ಮಾಡ್ತೀವಿ, ಇದರಲ್ಲೂ ಸ್ವಲ್ಪ ವೇರಿಯೇಷನ್ಸ್ ಇದೆ. ಕೆಲವರಲ್ಲಿ ಕ್ರೂರ ಕೋಷ್ಟ ಇರುತ್ತೆ. ಕ್ರೂರ ಕೋಷ್ಟ ಅಂದ್ರೆ ಕಾನ್ಸ್ಟಿಪೇಷನ್ಸ್ ಇರುತ್ತೆ, ಹಾರ್ಟ್ ಸ್ಟೂಲ್ಸ್ ಇರುತ್ತೆ, ಅಂಥವರಲ್ಲಿ ಸ್ವಲ್ಪ ಡೋಸೇಜ್ ಜಾಸ್ತಿ ಮಾಡ್ಬೇಕಾಗತ್ತೆ. ಇನ್ನು ಕೆಲವರಲ್ಲಿ ಮೃದು ಕೋಷ್ಟ ಇರುತ್ತೆ, ಅಂದ್ರೆ ಬೇಗನೆ ಮೋಷನ್ಸ್ ಆಗ್ಬಿಡುತ್ತೆ, ಅಂಥವ್ರಲ್ಲಿ ಡೋಸೇಜನ್ನ ಕಡಿಮೆ ಮಾಡುವಂಥದ್ದು. ಹೀಗೆ ನೋಡಿಕೊಂಡು ಕೋಷ್ಟ ಅಥವಾ ನೋಡಿಕೊಂಡು ಡಿಸೈಡ್ ಮಾಡಬೇಕಾಗಿರುವಂಥದ್ದು. ಇನ್ನು ಯಾವಾಗ ಇದನ್ನ ಸ್ಪೆಸಿಫಿಕಲಿ ನಾನು ಹೇಳಿದೆ ಇಯರ್ಲಿ ಒನ್ಸ್ ಆರ್ ಟ್ವೈಸ್ ಸೇವನೆ ಮಾಡ್ಬೋದು ಅಂತ, ನೀವು ವಸಂತ ಋತು ಇಲ್ಲ ಶರದ್ ಋತುನಲ್ಲಿ ಸೇವನೆ ಮಾಡ್ಕೋಬೋದು. ವಸಂತ ಋತು ಅಂದ್ರೆ ಮಾರ್ಚ್ ಇಲ್ಲ ಶರದ್ ಋತು ಅಥವಾ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಇದನ್ನ ಸೇವನೆ ಮಾಡ್ಕೋಬೋದು. ಇನ್ನು ನಮ್ಗೆ ಗೊತ್ತಿದ್ದ ಹಾಗೆ ಇದು ಮುಂದೆ ಬರುವಂತಹ ಈ ತರದ ಒಂದು ಇಯರ್ಲಿ ಒನ್ಸ್ ಆರ್ ಟ್ವೈಸ್ ಮಾಡ್ತಾ ಹೋದ್ರೆ ಮುಂದೆ ಬರುವಂತಹ ಕಾಯಿಲೆಗಳನ್ನ ನಾವು ಅವಾಯ್ಡ್ ಮಾಡ್ಬೋದು, ಸಾಕಷ್ಟು ಡಿಸೀಸಸ್ನ ಅವಾಯ್ಡ್ ಮಾಡ್ಬೋದು. ಒಂದ್ ರೀತಿಯಾಗಿ ಇದು ಒಂದ್ ರೀತಿಯಾಗಿ ನ್ಯಾಚುರಲ್ ಡಿಟಾಕ್ಸ್ ತರ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಈ ಮೆಥಡ್ನ ನೀವು ಸೇಫ್ ಆಗಿ ಟ್ರೈ ಮಾಡಬಹುದು ಒಂದು. ಮತ್ತೆ ಇನ್ನ ಡೈಜೆಸ್ಟಿವ್ ಸಿಸ್ಟಮ್ಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಉದರ ರೋಗಗಳಿಗೆ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದು ಉಪಯುಕ್ತ. ಇದನ್ನ ಕ್ರಿಮಿಘ್ನ ಅಂತಾನೂ ಹೇಳುವಂಥದ್ದು. ಅಂದ್ರೆ ಇಂಟೆಸ್ಟೈನಲ್ ವರ್ಮ್ಸ್, ಕ್ರಿಮಿಗಳೇನಾದ್ರೂ ಇದೆ, ಸ್ಪೆಸಿಫಿಕಲಿ ಮಕ್ಕಳಲ್ಲಿ ಹೆಚ್ಚಾಗಿ ಕಾಣಿಸ್ ಕಾಣಿಸ್ಕೊಳ್ಳುತ್ತೆ, ಅದಕ್ಕೂ ಕೂಡ ಈ ಒಂದು ಏರಂಡ ಔಷಧಿಯಾಗಿ ಕೆಲಸ ಮಾಡುವಂಥದ್ದು. ಇನ್ನ ಪಚನ ಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ಇದು ನಮ್ಮ ಅಗ್ನಿಯನ್ನ ಹೆಚ್ಚು ಮಾಡುತ್ತೆ, ಮತ್ತೆ ಜ ಅಗ್ನಿಯನ್ನ ನಮ್ಮ ಜಾಠರಾಗ್ನಿಯನ್ನ ಹೆಚ್ಚು ಮಾಡುವಂಥದ್ದು. ಮತ್ತೆ ಗುಲ್ಮ ವ್ಯಾಧಿಗಳಲ್ಲಿ, ಗುಲ್ಮ ವ್ಯಾಧಿ ಅಂತಂದ್ರೆ ಒಂದ್ ರೀತಿಯಾದಂತಹ ಹೊಟ್ಟೆ ಊತ ಆಗಿರುವಂಥದ್ದು, ಉಬ್ರ ಆಗಿರುವಂಥದ್ದು, ಇಂಥ ಒಂದು ಸಮಸ್ಯೆಯಲ್ಲಿ, ಮತ್ತೆ ಲಿವರ್ ಅಂಡ್ ಸ್ಪ್ಲೀನ್ ಫಂಕ್ಷನ್ಸ್ಗೂ ಕೂಡ ಏರಂಡ ಬಹಳನೇ ಒಂದು ಅತ್ಯದ್ಭುತವಾದ ಔಷಧಿ ಅಂತ ಹೇಳುವಂಥದ್ದು. ಇದು ತೀಕ್ಷ್ಣ ಮತ್ತೆ ಉಷ್ಣ ಗುಣ ಇರೋದ್ರಿಂದ ನಮ್ಮ ಮೆಟಬಾಲಿಸಮ್ನ ಚೆನ್ನಾಗಿಡೋಕೆ ಹೆಲ್ಪ್ ಮಾಡುತ್ತೆ, ನಮ್ಮ ಡೈಜೆಷನ್ ಕೂಡ ಇಂಪ್ರೂವ್ ಆಗ್ಲಿಕ್ಕೆ ಸಹಾಯಕ. ಇನ್ನು ಅಧೋಭಾಗ ದೋಷಹರ ಅಂತ ಹೇಳ್ತಾರೆ ಆ ಏರಂಡಕ್ಕೆ. ಅಧೋಭಾಗ ದೋಷಹರ, ಅಧೋಭಾಗ ಅಂದ್ರೆ ನಮ್ಮ ನಾಭಿಯ ಕೆಳಗಿನ ಭಾಗದ ಯಾವುದೇ ಆರ್ಗನ್ಸ್ ಇರ್ಬೋದು ಅಥವಾ ಎನಿ ಪಾರ್ಟ್ಸ್ ಬಿಲೋ the ನಾಭಿಗೆ ಇದು ಬಹಳನೇ ಉಪಯುಕ್ತ ಅಂತ ಹೇಳುವಂಥದ್ದು. ಮಹಿಳೆಯರಿಗೆ ಬಂದಾಗ ಮಾಸಿಕ ಸ್ರಾವ ಸರಿಯಾಗಿ ಆಗದೆ ಇರುವಂಥದ್ದು, ಡಿಲೇಡ್ ಪೀರಿಯಡ್ಸ್ ಇರುವಂಥದ್ದು, ಪಿ ಸಿ ಓ ಡಿ ಅಂತಹ ಸಮಸ್ಯೆ ಇರ್ಬೋದು. ಇದು ಬೇಸಿಕಲಿ ಗರ್ಭಾಶಯವನ್ನ ಶುದ್ಧಿ ಮಾಡುವಂತಹ ಕೆಲಸ ಮಾಡುವಂಥದ್ದು. ಇದ್ರ ಜೊತೆ ಬೇರೆ ಫಾರ್ಮುಲೇಷನ್ಸ್ ಕೂಡ ಆಡ್ ಮಾಡ್ಬೋದು, ಏರಂಡ ಕಲ್ಪ ಇರ್ಬೋದು, ಈ ಥರದ ಒಂದು ಫಾರ್ಮುಲೇಷನ್ಸ್ ಆಡ್ ಮಾಡಿ ತಗೊಳ್ತಾ ಬಂದ್ರೆ ಈ ತರ ಮಹಿಳೆಯರಲ್ಲೂ ಕೂಡ ಈ ಒಂದು ಸಮಸ್ಯೆ ಕಡಿಮೆ ಆಗುವಂಥದ್ದು. ಇನ್ನು ಪುರುಷರಲ್ಲಿ ನೋಡೋದಾದ್ರೆ ಶುಕ್ರಧಾತು ಅಥವಾ ಶುಕ್ರಧಾತುವಿನ ವಿಕೃತಿಯಿಂದ ಉಂಟಾದಂತಹ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದು ಕಡಿಮೆ ಮಾಡುತ್ತೆ. ಶುಕ್ರಧಾತುವನ್ನ ಗು ಶುಕ್ರಧಾತುವಿನ ಗುಣವನ್ನ ಹೆಚ್ಚು ಮಾಡುತ್ತೆ, ವೀರ್ಯವನ್ನ ಆ ವೃದ್ಧಿಸುವ ಕೆಲಸ ಮಾಡುವಂಥದ್ದು. ಹೀಗೆ ಹೀಗೆ ಪುರುಷರು ಮತ್ತೆ ಮಹಿಳೆಯರು ಇಬ್ಬರು ಈ ಒಂದು ಬೆನಿಫಿಟ್ ಏರಂಡ ಇಂದ ಪಡ್ಕೊಳ್ಬಹುದು. ಇನ್ನ ಅಸ್ತಮಾಕ್ಕೆ ಬಂದಾಗ ಅಸ್ತಮಾದಲ್ಲಿ ಏನಾಗಿರುತ್ತೆ, ವಾತ ವಾತ ಮತ್ತೆ ಕಫ ದುಷ್ಟಿಯಾಗಿರುವಂಥದ್ದು, ಮತ್ತೆ ಪ್ರಾಣ ಮತ್ತೆ ಉದಾನವಾಯು ಇದು ಕೂಡ ದುಷ್ಟಿಯಾಗಿರುತ್ತೆ. ನಮಗೆ ಗೊತ್ತಿದ್ದ ಹಾಗೆ ಏರಂಡ ವಾತ ಮತ್ತೆ ಕಫವನ್ನ ಕಡಿಮೆ ಮಾಡುತ್ತೆ. ಪ್ರಾಣ ಮತ್ತೆ ಉದಾನ ವಾಯುವನ್ನು ಕೂಡ ಸರಿಯಾಗಿ ಅನುಲೋಮನ ಮಾಡುವಂತಹ ಕೆಲಸ ಮಾಡುವಂಥದ್ದು. ಸೊ ಹಾಗಾಗಿ ಯಾರಲ್ಲಿ ಬ್ರೀತಿಂಗ್ ಡಿಫಿಕಲ್ಟೀಸ್ ಇರುತ್ತೆ, ಆ ಒಂದ್ ರೀತಿಯಾದಂತಹ ಟ್ಯೂಬರ್ಕ್ಲೋಸಸ್, ಬ್ರಾಂಕಿಯಲ್ ಅಸ್ತಮಾ, ಈ ಥರದ ಎಲ್ಲ ಒಂದು ಸಮಸ್ಯೆಗಳಲ್ಲೂ ಕೂಡ ಏರಂಡ ಬಹಳನೇ ಉಪಯುಕ್ತವಾಗಿ ಕೆಲಸ ಮಾಡುವಂಥದ್ದು. ಇನ್ನು ಕೂದಲಿಗೆ ನಾವು ಪ್ರಯೋಜನ ನೋಡೋದಾದ್ರೆ ಯಾರಲ್ಲಿ ರೂಕ್ಷತೆ ಅಥವಾ ಡ್ರೈ ಹೇರ್ ಇರುತ್ತೆ ಅವರು ಹರಳೆಣ್ಣೆಯನ್ನ ಸ್ವಲ್ಪ ಉಗುರು ಬಿಸಿ ಮಾಡಿಕೊಂಡು ಕೂದಲಿಗೆ ಹಚ್ಚುವಂತ ಕೆಲಸ ಮಾಡ್ಬೋದು. ಮತ್ತೆ ಸ್ಕಿನ್ ಡಿಸೀಸಸ್ ಅಲ್ಲಿ ಸ್ಪೆಸಿಫಿಕಲಿ ತ್ವಚೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳಲ್ಲಿ, ಅದು ವಾತ ಅಂಡ್ ಕಫದಿಂದ ಉಂಟಾದಂತಹ ಚರ್ಮ ರೋಗಗಳಲ್ಲಿ ಬಹಳನೇ ಪ್ರಯೋಜನಕಾರಿ. ಯಾವುದು ಸೋರಿಯಾಸಿಸ್ ಅಲ್ಲಿ ನಾವು ನೋಡೋದಾದ್ರೆ ಈ ಸೋರಿಯಾಸಿಸ್ ನಲ್ಲಿ ನೀವು ಎಕ್ಸ್ಟರ್ನಲ್ ಮತ್ತೆ ಇಂಟರ್ನಲ್ ಎರಡು ಅಪ್ಲಿಕೇಶನ್ ನೀವು ಮಾಡ್ಕೊಂತ ಹೋಗುವಂಥದ್ದು. ಇದು ಪ್ರತಿಯೊಬ್ಬರ ಅಗ್ನಿಗೆ ಅನುಗುಣವಾಗಿ, ಕಾಯಿಲೆಗೆ ಅನುಸಾರವಾಗಿ ಅದರ ಡೋಸೇಜ್ ಮತ್ತೆ ಎಷ್ಟು ಡ್ಯೂರೇಷನ್ ತನಕ ತಗೋಬೇಕು ಅನ್ನೋದು ವೈದ್ಯರ ಒಂದು ಸಲಹೆ ಪಡ್ಕೊಂಡು ನೀವು ಮಾಡ್ಕೋಬೇಕಾಗಿರುವಂಥದ್ದು. ಇನ್ನು ಯಾವ ಪ್ರಿಕಾಷನ್ಸ್ ತಗೋಬೇಕು, ಇಷ್ಟೆಲ್ಲ ನಾವು ಬೆನಿಫಿಟ್ ನೋಡಿದ್ವಿ, ಪ್ರಿಕಾಷನ್ಸ್ ಏನಿದೆ ಇದರಲ್ಲಿ ಅಂತಂದ್ರೆ ನಾವು ಇದರ ಗುಣದ ಬಗ್ಗೆ ಮಾತಾಡ್ಬೇಕಾದ್ರೆ ಹೇಳಿದ್ವಿ, ಇದು ತೀಕ್ಷ್ಣ ಮತ್ತೆ ಉಷ್ಣ ಗುಣ ಆಗಿರೋದ್ರಿಂದ ಪಿತ್ತ ಪ್ರಕೃತಿ ಪಿತ್ತ ಪ್ರಕೃತಿಯವರು ಅಥವಾ ಪಿತ್ತದಿಂದ ಉಂಟಾದಂತಹ ಯಾವುದೇ ಸಮಸ್ಯೆ ಇದ್ದವರು ಇದನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ ವೈದ್ಯರ ಒಂದು ಆ ಸಲಹೆ ಪಡ್ಕೊಂಡು ನೀವು ಒಂದು ಔಷಧಿಯ ಸೇವನೆ ಮಾಡಬಹುದು. ಇನ್ನು ಇದು ಏರಂಡವನ್ನ ಬಲ್ಯ ಅಂತಲೂ ಹೇಳ್ತಾರೆ. ಆ, ಅಂದ್ರೆ ಶರೀರಕ್ಕೆ ಒಂದ್ ರೀತಿಯಾದ ಶಕ್ತಿಯನ್ನ ಕೊಡುವಂಥದ್ದು, ಮತ್ತೆ ಮೇಧ್ಯ ಅಂತನೂ ಹೇಳುವಂಥದ್ದು. ಮೇದ್ ಮೇಧ್ಯ ಅಂತಂದ್ರೆ ನಮ್ಮ ಧಾರಣಾ ಶಕ್ತಿ ಮತ್ತೆ ನಮ್ಮ ಸ್ಮೃತಿ ಮೆಮೊರಿಯನ್ನು ಕೂಡ ಇನ್ಕ್ರೀಸ್ ಮಾಡುವಂಥದ್ದು. ಮತ್ ನಮ್ಗೆಲ್ಲ ಗೊತ್ತಿದ್ದ ಹಾಗೆ ವಾತದೋಷದಿಂದ ಏನ ವಾತ ಒಂದ್ ಇಂಬ್ಯಾಲೆನ್ಸ್ ಆದಾಗ ಏನಾಗುತ್ತೆ, ಮನಸ್ಸಿನ ಅಸ್ಥಿರತೆ ಆಗತ್ತೆ, ಚಂಚಲತೆ ಆಗತ್ತೆ. ಈ ಒಂದ್ ಎಲ್ಲ ಒಂದು ಇಂಬ್ಯಾಲೆನ್ಸ್ನು ಸರಿ ಮಾಡುವಂತಹ ಕೆಲಸ ಏರಂಡ ಮಾಡುವಂಥದ್ದು. ಮತ್ತೆ ಇದನ್ನ ವಯಸ್ತಾಪನ ಅಂತನೂ ಹೇಳ್ತಾರೆ. ಅಂದ್ರೆ ಆ, ನಮ್ಮ ಆಯುವನ್ನ ಸ್ಥಿರವಾಗಿಡ್ಸುತ್ತೆ. ಆ, ಒಂದ್ ರೀತಿಯಾಗಿ ಹೆಂಗಾಗಿ ಕಾಣಿಸ್ಲಿಕ್ಕೂ ಕೂಡ ಈ ಒಂದು ಏರಂಡ ಬಹಳ ಪ್ರಯೋಜನಕಾರಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಈ ಇಷ್ಟು ಒಂದು ಆಮ್, ಬಹಳನೇ ಒಂದು ಔಷಧಿ, ಒಂದು ಲಾಟ್ ಆಫ್ ಮೆಡಿಸಿನಲ್ ಯೂಸೇಜ್ ಇರುವಂತಹ ಒಂದು ವನಸ್ಪತಿ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಅದು ಆ, ಏರಂಡದ ಬಗ್ಗೆ. ಕೆಲವೊಂದು ಮೆಥಡ್ಸ್ ನಾನು ನಿಮ್ಗೆ ಈ ಒಂದು ಸಂಚಿಕೆಯಲ್ಲಿ ಹೇಳಿದೀನಿ, ಹೇಗೆ ನಮ್ಮ ಇಂಟೆಸ್ಟೈನ್ ಕ್ಲೆನ್ಸ್ ಮಾಡ್ಕೋಬೇಕು, ಆ, ಹೇಗೆ ಯಾವ ರೀ-, ಯಾವ ವಿಧಿಯನ್ನ ನಾವು ಬಳಸ್ಬೇಕು ಅಂತ ಹೇಳ್ತಾ ಬಂದಿದ್ದೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಒಂದು ಮೆಥಡ್ಸ್ನ ಪ್ರಯೋಗ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ನಮಸ್ಕಾರ.